ಹಾಯ್ ಫ್ರೆಂಡ್, ಎಲ್ಲರಿಗೂ ನಮಸ್ಕಾರ. ನಿನ್ನೆ ರಾತ್ರಿ ಎರಡು ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀನಿ. ಅದು ಯಾವುದ್ಯಾವುದು ಅಂದರೆ ಒಂದು ನಾಗರಾವ್, ಹಾಗೆ ಒಂದು ಮಂಡಲ್ದಾವ್, ಒಂದು ಕೊಳಕೆ ಮಂಡಲ. ಅದು ತುಂಬ ಏಜ್ ಆಗಿದೆ. ಏಜ್ ಅಂದರೆ ಸುಮಾರು ಒಂದು 4-5 ವರ್ಷ ಎಲ್ಲ ಆಗಿದೆ ಅನಿಸುತ್ತೆ ಮಂಡಲ್ದಾವ್ಗೆ. ನಾಗರಾವ್ ಬಂದ್ಬಿಟ್ಟು ಒಂದು 2-3 ವರ್ಷ ಆಗಿದೆ ಅದಕ್ಕೂ. ಅದು ಮೇಲೆ ಅನಿಸುತ್ತೆ ನಾಗರಾವ್. ಅದು ಇವಾಗ ತೋರಿಸ್ಕೊಡ್ತೀನಿ ನೋಡಿ. ನೋಡಿ ಇವಾಗ ನಾಗರಾವ್ ರಿಲೀಸ್ ಮಾಡೋಣ ಫಾರೆಸ್ಟ್ ನೇಚರ್ಗೆ. ಇಲ್ಲಿ ಬ್ಯಾಸಿಗೆ ಟೈಮ್ ಬಂದಿದೆ, ಎಲ್ಲ ನೀರೆಲ್ಲ ಖಾಲಿ ಆಗ್ತಿದೆ ಇವಾಗ. ಇವಾಗ ಇದ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಯಾಕೆ ಅಂದರೆ ಇದು ತುಂಬ ಕೋಪದಲ್ಲಿದೆ, ಹಂಗೆ ತುಂಬ ಕೋಪದಲ್ಲಿದೆ. ಹೋಗ್ಲಿ ಫಸ್ಟ್ ಇದು. ಅದು ಹೋಗಪ್ಪ, ಹೋಗು ಹೋಗು. ಏ ಅಯ್ಯೋ, ಹೋಗ್ಲಿ, ಹೋಗ್ತಾ ಇದೆ ಬೇಸಿಗೆಲಿ ಇವಾಗ ಆರಾಮಾಗಿ. ಹೋಗೋ. ಹೋಗು.
ಮುಕ್ತು. ಫ್ರೆಂಡ್, ಇವಾಗ ನೆಕ್ಸ್ಟ್ ಹಾವು ಯಾವುದು ಅಂತ ತೋರಿಸ್ಕೊಡ್ತೀನಿ. ಕೊಳಕ್ ಮಂಡ್ಲ ಹಾವು. ಈ ಹಾವು ರಾತ್ರಿ ತುಂಬ ಕಷ್ಟನೇ ಆಯಿತು ಸಂರಕ್ಷಣೆ ಮಾಡಲು. ಯಾಕಂದರೆ ತುಂಬ ಮೇಳ ಸೆತ್ತೆ ಎಲ್ಲ ಬೆಳ್ಕೊಂಡಿದೆ. ಯಾಕಂದರೆ ತೋಟ ಅದು, ಅಲ್ಲಿಂದ ರಕ್ಷಣೆ ಮಾಡೋದು ತುಂಬ ಕಷ್ಟ ಆಯಿತು. ಅಂದರೆ ಕತ್ಲೆ, ಲೈಟ್ ಬೇರೆ ಇಲ್ಲ. ಹೆಂಗೋ ಸದ್ಯ ಒಂದು ಲೈಟ್ಲಿ ಹೆಂಗೋ ಅಡ್ಜಸ್ಟ್ ಮಾಡ್ಕೊಂಡು ಅಲ್ಲಿ ಮಿಸ್ ಆಗ್ತಿತ್ತು. ಪಾಪ ತೋಟದವರು ತುಂಬ ಭಯ ಪಟ್ಬಿಟ್ಟಿದ್ರು. ಆದರೂ ಬಿಡಲಿಲ್ಲ, ಸಂರಕ್ಷಣೆ ಮಾಡ್ಕೊಂಡು ಬಂದಿದ್ದೀವಿ. ಇವಾಗ ಫಾರೆಸ್ಟ್ ನೇಚರ್ಗೆ ರಿಲೀಸ್ ಮಾಡೋಣ. ಹಂಗೆ ನಮ್ಮ ಕ್ಯಾಮ್ರಾಮನ್ ಅವರು ತುಂಬ ಕಷ್ಟಪಟ್ಟಿದ್ದಾರೆ ರಾತ್ರಿ. ಯಾಕೆ ಅಂದರೆ ಲೈಟ್ ಇಲ್ಲ, ನಮ್ಮ ಜೊತೆ ಹಿಂದಿಂದ ಓಡ್ ಬಂದಿದ್ದಾರೆ. ಸುಮಾರು ಕಷ್ಟಪಟ್ಟಿದ್ದೀವಿ ಅದು ಆ ವಿಡಿಯೋಕ್ಕೆ. ಯಾಕಂದರೆ ಕತ್ಲೆ ತೋಟನೆಲ್ಲ ಓಡಾಡಿಸ್ಬಿಟ್ಟಿದೆ. ಅಲ್ಲಿ ತೋಟ ಓಡಿಸಾಡಿಸಿ ಲಾಸ್ಟು ಕಷ್ಟಪಟ್ಟು ಹುಡುಕಿ ತಡ್ಕಿ ಅವರೇ ತೋರಿಸ್ಬಿಟ್ಟಿದ್ರೆ ಲಾಸ್ಟ್ಲಿ. ಆಮೇಲೆ ಸಂರಕ್ಷಣೆ ಮಾಡಿದ್ದೀವಿ. ಇವಾಗ ಬಿಡೋಣ ಫಾರೆಸ್ಟ್ ನೇಚರ್ಗೆ. ಹೇಗಪ್ಪ ಇದು ಈ ಥರ ಮಣಗಿದ್ದು ನೋಡಿ, ಇದೆ ಕೊಳಕ್ ಮಂಡ್ಲ ಹಾವು. ಈ ಹಾವು ಏನಾದರೂ ಕಚ್ಚಿದ್ರೆ ಆ ಭಾಗ ತುಂಬ ಕೊಳೆಯುತ್ತೆ. ಇದು ವಾಸಿ ಮಾಡ್ಕೋಬೇಕು ಅಂದರೆ ತುಂಬ ಕಷ್ಟನೇ ಇದೆ. ಕಚ್ಚಿದ್ದು ಒಂದು 3 ತಿಂಗಳು 4 ತಿಂಗಳಲ್ಲಿ ನೀಟಾಗಿ ವಾಸಿ ಮಾಡ್ಕೋಬೇಕು, ಇಲ್ಲಾಂದರೆ ವಾಸಿ ಆಗೋದು ತುಂಬ ಕಷ್ಟ ಇದೆ. ಇವಾಗ ಈ ಹಾವನ್ನ ಫಾರೆಸ್ಟ್ ನೇಚರ್ಗೆ ಬಿಟ್ಬಿಡೋಣ. ಇದು ಫೀಮೇಲ್ ಅನಿಸುತ್ತೆ ಇದು. ಇಲ್ಲ ಆ ಕಡೆ.
ಅತ್ತ ನೋಡೋದ ನಮ್ಮ ತಿರ್ಗಡ ತಪ್ಪ.
ಓಕೆ, ಹೋಗ್ತಾ ಇದೆ ನೋಡಿ, ತುಂಬ ಖುಷಿಯಿಂದ ಹೋಗಲಿ. ಹಾಗೆ ದಯವಿಟ್ಟು ನಮ್ಮ ಚಾನಲ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಲೈಕ್ ಮಾಡಿ ಫ್ರೆಂಡ್. ಎಲ್ಲರಿಗೂ ಬಾಯ್. ಇವರೇ ನಮ್ಮ ಕ್ಯಾಮ್ರಾಮ್ಯಾನ್ ಅವರು, ಇವರೇ ನಮ್ಮ ಕ್ಯಾಮ್ರಾಮ್ಯಾನ್ ಸೂರ್ಯ ಅವರು.